ದೆಹಲಿಯಲ್ಲಿ ಇದೇ ಹದಿನೈದರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲು ಕೇಂದ್ರ ಸರ್ಕಾರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರನ್ನು ಆಹ್ವಾನಿಸಿದೆ. ಈ ಕುರಿತು ಆಹ್ವಾನಿತರು ದೂರದರ್ಶನದೊಂದಿಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ.
ಕೇಂದ್ರ ಸರ್ಕಾರದ ಯೋಜನೆಯಾದ ಮಣ್ಣು
ಬಳ್ಳಾರಿಯ ಮಲ್ಲಿಕಾರ್ಜುನ ಗೌಡ ಮಣ್ಣು ಪರೀಕ್ಷೆ ಅಭಿಯಾನದಡಿ ತಮ್ಮ ಭೂಮಿಯ ಮಣ್ಣು ಪರೀಕ್ಷೆ ಮಾಡಿಸಿ ಆಧುನಿಕ ಹಾಗೂ ಲಾಭದಾಯಕ ಕೃಷಿಯಲ್ಲಿ ತೊಡಗಿದ್ದೇನೆ. ವಿಷಮುಕ್ತ ಆಹಾರ ಧಾನ್ಯಗಳನ್ನು ನೀಡುವುದು ನನ್ನ ಉದ್ದೇಶ. ಅದನ್ನು ಗುರುತಿಸಿರುವ ಸರ್ಕಾರ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಳ್ಳಲು ದೆಹಲಿಗೆ ಆಹ್ವಾನಿಸಿರುವುದಕ್ಕೆ ಸಂತಸವಾಗುತ್ತಿದೆ ಎಂದರು.
ಸ್ವಾತಂತ್ರ್ಯ ದಿನಾಚರಣೆಯ ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹಾಗೂ ನಮ್ಮನ್ನು ಗುರುತಿಸಿ ಆಯ್ಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ
ವಿದ್ಯಾರ್ಥಿ ಟಿ ಪೃಥ್ವಿರಾಜ್ ಕೆಂಪುಕೋಟೆಯಲ್ಲಿನ ಧ್ವಜಾರೋಹಣ ನೋಡಲು ಅವಕಾಶ ಕಲ್ಪಿಸಿರುವ ಕೇಂದ್ರ ಸರ್ಕಾರಕ್ಕೆ ತುಂಬು ಹೃದಯದ ನಮನಗಳು ಎಂದಿದ್ದಾರೆ.
ಧನ್ಯವಾದಗಳು. ದೇಶದ ರಾಜಧಾನಿಗೆ ಕರೆದುಕೊಂಡು ಕರೆದು ಕರೆಸ್ಕೊಳ್ತಿದ್ದಾರೆ. ಅದಕ್ಕಾಗಿ ನನಗೆ ತುಂಬ ಖುಷಿಯಾಗ್ತಿದೆ. ಪ್ರಧಾನಿ ಮೋದಿಜಿಯವರಿಗೆ ನನ್ನ ಧನ್ಯವಾದಗಳು.
ನಮ್ಮ ವಿದ್ಯಾರ್ಥಿಯನ್ನು ಕರೆದುಕೊಂಡು ಹೋಗಿ
ಶಿಕ್ಷಕ ಪ್ರಭಾಕರ ರೆಡ್ಡಿ ಪಿಎಂಶ್ರೀ ವ್ಯಾಪ್ತಿಗೊಳಪಡುವ ತಮ್ಮ ಶಾಲೆಯಿಂದ ಇಬ್ಬರನ್ನು ಆಯ್ಕೆ ಮಾಡಲಾಗಿದೆ. ವಿದ್ಯಾರ್ಥಿ ಜೊತೆ ದೆಹಲಿಗೆ ತೆರಳಿ ಸ್ವಾತಂತ್ರ್ಯ ದಿನಾಚರಣೆ ವೀಕ್ಷಿಸುವುದು ಅವಿಸ್ಮರಣೀಯ ಕ್ಷಣವಾಗಲಿದೆ ಎಂದು ತಿಳಿಸಿದ್ದಾರೆ.
ಇದು ನಮ್ಮೆಲ್ಲರಿಗೂ ಖುಷಿಯ ವಿಚಾರ ಮತ್ತು ನನ್ನ ವೃತ್ತಿ ಬದುಕಿನಲ್ಲಿ ಮತ್ತು ನನ್ನ ವಿದ್ಯಾರ್ಥಿ ಬದುಕಿನಲ್ಲಿ ಕೂಡ ಒಂದು ಅವಿಸ್ಮರಣೀಯ ಘಟನೆಯಾಗಿ ಉಳಿದುಕೊಳ್ತಕ್ಕಂಥದ್ದು. ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೂ ನನ್ನ ಪೂರ್ವಕವಾಗಿರ್ತಕ್ಕಂಥ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಈಗ ಅದಕ್ಕೆ ಹಲವಾರು ಬೆಳೆಗಳನ್ನು ಬೆಳಿತೇನೆ.
ಬೀದರ್ ಜಿಲ್ಲೆ ಹುಮ್ನಾಬಾದ್ನ ರೈತ ರವಿ ಜೈವಿಕ ಗೊಬ್ಬರ ತಯಾರಿಕೆಯಲ್ಲಿ ತೊಡಗಿರುವ ತಮ್ಮನ್ನು ಗುರುತಿಸಿರುವುದು ನನ್ನ ಕೆಲಸದಲ್ಲಿ ಮತ್ತಷ್ಟು ತೊಡಗಿಸಿಕೊಳ್ಳಲು ಉತ್ಸಾಹ ತುಂಬಿದಂತಾಗಿದೆ ಎಂದಿದ್ದಾರೆ.
ಆಹ್ವಾನ ಕೊಟ್ಟಿದೆ, ಅದಕ್ಕೆ ನಾನು ತುಂಬ ಧನ್ಯವಾದ ಹೇಳುತ್ತೇನೆ. ಅದರಿಂದ ಇನ್ನು ಮುಂದೆ ಇನ್ನೂ ಹಲವಾರು ಒಂದು ನನ್ನ ಒಂದು ಕನಸುಗಳನ್ನು ನನಸು ಮಾಡ್ಬೇಕು ಮಾಡಲಿಕ್ಕೆ ಇದು ಒಂದು ಉತ್ಸಾಹ ಕೊಟ್ಟಂತಾಗಿದೆ.
ಕೋಳಿ ಸಾಕಾಣಿಕೆ ಮಾಡ್ತೀನಿ, ತತ್ತಿ ಮಾರಾಟ ಮಾಡ್ತೀನಿ.
ಶಿರಗುಪ್ಪದ ನಕ್ಷತ್ರ ಸ್ವಸಹಾಯ ಸಂಘದ ಪ್ರಭಾವತಿ ಕೋಳಿ ಸಾಕಾಣಿಕೆ ಹಾಗೂ ಮೊಟ್ಟೆ ಮಾರಾಟ ಉದ್ಯಮ ಮಾಡುತ್ತಿದ್ದು, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ತೊಡಗಿಸಿಕೊಳ್ಳಬಹುದು. ಇದನ್ನು ಗುರುತಿಸಿ ದೆಹಲಿಗೆ ಆಹ್ವಾನಿಸಿರುವುದು ಖುಷಿಯ ಸಂಗತಿ ಎಂದರು.
ನಾವು ಚಟುವಟಿಕೆ ಭಾಳಷ್ಟು ಮಾಡ್ಲತ್ತೇವು, ಭಾಳಷ್ಟು ಸುಖ ಆಗ್ಯದ ನಮ್ಗೆ ಎಲ್ಲರ ಕಡೆಂದು. ಮತ್ತು ನಮ್ಗೆ ಏನಂದ್ರೆ ಭಾರತ ದೇಶದಾಗ ಏನದ ಅಂದ್ರೆ ನಾವು ಏನು ಮಾಡ್ತಿದ್ದೆವು, ಪಂದ್ರ ಆಗಸ್ಟ್ ಅಂದ್ರೆ ಟಿ ವಿನಲ್ಲಿ ನೋಡ್ತಿದ್ದೆವು. ಈಗ ನಮಗೆ ದಿಲ್ಲಿಗೆ ಹೋಗಿ ನಾವು ರಿಯಲಿ ನೋಡಬೇಕಾಗಿತ್ತು ಅಂದ್ರೆ ನಮ್ಗೆ ಭಾಳ ಖುಷಿ.
ಮಹಿ ಒಂದು ಒಂದು ಲಕ್ಷ ಐವತ್ತು ಸಾವಿರ
ಬಸವೇಶ್ವರ ಸಂಘದ ಸುಜಾತ ಚಿಕ್ಕಿ ತಯಾರಿಸುವ ಉದ್ಯಮ ನಡೆಸುತ್ತಿದ್ದು, ಶಾಲೆಗಳಿಗೆ ಒದಗಿಸುತ್ತಿದ್ದೇನೆ. ಮೊಟ್ಟೆ ತಿನ್ನದ ಶಾಲಾ ಮಕ್ಕಳಿಗೆ ಈ ಪದಾರ್ಥ ನೀಡಲಾಗುತ್ತದೆ. ಈ ಕಾರ್ಯವನ್ನು ಗುರುತಿಸಿ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗಲು ಆಹ್ವಾನ ದೊರೆತಿದೆ. ಇದು ಅವಿಸ್ಮರಣೀಯ ಘಟನೆಯಾಗಿದೆ ಎಂದು ಹೇಳಿದರು.
ಈ ವರ್ಷ ನಮಗೆ ಕೆಂಪುಕೋಟೆ ದೆಹಲಿಯಲ್ಲಿ ಕರೆಸ್ತಾ ಇದ್ದಾರೆ. ತುಂಬ ನಮಗೆ ಬಹಳಷ್ಟು ಸಂತೋಷವಾಗ್ತಾ ಇದೆ. ತುಂಬ ತುಂಬ ಧನ್ಯವಾದಗಳು ಪ್ರಧಾನಮಂತ್ರಿಯವರಿಗೆ.